ಸತ್ಯವನ್ನು ಮರೆಯಬೇಡ. ದೌರ್ಜನ್ಯ ಮತ್ತು ದಬ್ಬಾಳಿಕೆ ಮಿತಿ ಮೀರುವಾಗ ಮೂಕ ಪ್ರೇಕ್ಷಕನಂತೆ ವರ್ತಿಸಬೇಡ. ಇಡೀ ವ್ಯವಸ್ಥೆ ನಿನ್ನ ವಿರುದ್ಧ ತಿರುಗಿ ಬಿದ್ದರೂ ಸಹ ಸತ್ಯ ಮತ್ತು ನ್ಯಾಯದ ಪರ ಹೋರಾಟದ ಹಾದಿಯಿಂದ ಒಂದೇ ಒಂದು ಹೆಜ್ಜೆ ಹಿಂದೆ ಸರಿಯಬೇಡ. ಸುಮಾರು 1400 ವರ್ಷಗಳ ಹಿಂದೆ ಇಮಾಮ್ ಹುಸೈನ್ರವರು ಕರ್ಬಲಾದಿಂದ ನೀಡಿರುವ ಸಂದೇಶವಿದು. ಇಂದು muharram ತಿಂಗಳು ಬರುವಾಗ ಇಮಾಮ್ ಹುಸೈನ್ ಮತ್ತು ಅಹ್ಲೆ ಬೈತರ ತ್ಯಾಗ ಬಲಿದಾನವನ್ನು ನಾವು ಸ್ಮರಿಸುತ್ತೇವೆ. ಆದರೆ ಅವರು ಹೇಳಿಕೊಟ್ಟಿರುವ ತ್ಯಾಗ ಬಲಿದಾನದ ಪಾಠವನ್ನು ನಾವು ಮರೆತಿದ್ದೇವೆ ಎಂಬುದು ಕಟು ಸತ್ಯವಾಗಿದೆ. ಇಂದು ಜಗತ್ತಿನಾದ್ಯಂತ ಅಕ್ರಮ, ದೌರ್ಜನ್ಯ ಮತ್ತು ದಬ್ಬಾಳಿಕೆಯು ತಾಂಡವವಾಡುತ್ತಿದೆ. ಒಂದೆಡೆ ಪ್ಯಾಲೆಸ್ತೀನ್ನಲ್ಲಿ ಮುಗ್ಧ ಮಕ್ಕಳ ಮತ್ತು ಮಹಿಳೆಯರ ನರಮೇಧ ನಡೆಯುತ್ತಿದೆ. ಇನ್ನೊಂದೆಡೆ ಭಾರತದಲ್ಲಿ ಸರ್ಕಾರದ ದಮನಕಾರಿ ನೀತಿಗಳನ್ನು ಪ್ರಶ್ನೆ ಮಾಡುವವರು ಮತ್ತು ತುಳಿತಕ್ಕೊಳಗಾಗಿರುವ ಜನರನ್ನು ರಕ್ಷಣೆ ಮಾಡುವ ಸಲುವಾಗಿ ಮಾತನಾಡುವವರನ್ನು ಜೈಲಿಗಟ್ಟಲಾಗುತ್ತಿದೆ. ಇಂತಹ ಸನ್ನಿವೇಶದಲ್ಲಿ ಧರ್ಮ, ಜಾತಿ, ಪಂಗಡ ಅಥವಾ ಪಕ್ಷಭೇದ ಮರೆತು ನಾನು ಮತ್ತು ನೀವು ಇಮಾಮ್ ಹುಸೈನ್ರವರನ್ನು ಮಾದರಿಯಾಗಿಸಿಕೊಂಡು ಮಾನವೀಯತೆಯ ರಕ್ಷಣೆಗಾಗಿ ಮುಂದೆ ಬರಬೇಕಾಗಿದೆ.